ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ತುಂಬಾ ಸ್ಪೆಷಲ್ ಆಗಿದೆ ಅಂತ ಹೇಳ್ಬೋದು. ಈಗಾಗಲೇ ನಾನು ಈ ರೀತಿ ಹೇರ್ ಬೋಸ್ಗಳಾಯಿತು ಆ್ಯಂಡ್ ಯೂನಿಕ್ ಪ್ರಾಡಕ್ಟ್ಸ್ಗಳನ್ನ ಮಾಡಿ ತೋರಿಸಿದ್ದೀನಿ ಇದುವರೆಗೂ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು, ಸ್ಟಾಕ್ ನಾನು ಸುಮಾರು ಪ್ರಾಡಕ್ಟ್ಗಳನ್ನ ಮಾಡಿಟ್ಟಿರ್ತೀನಿ. ಆ್ಯಂಡ್ ಇದ್ರ ಬಗ್ಗೆ ನಿಮಗೆ ಹಳೆ ವೀಡಿಯೋಸ್ಗಳಲ್ಲೆಲ್ಲ ಡೀಟೇಲ್ಸ್ಗಳು ಸಿಗುತ್ತೆ. ಇವತ್ತು ನಾನು ಒಂದು ಯೂನಿಕ್ ಪ್ರಾಡಕ್ಟ್ನ ಮಾಡಿ ತೋರಿಸ್ತಾ ಇದ್ದೀನಿ, ಏನು ಆರ್ಡರ್ಸ್ಗಳು ಬರ್ತಾ ಇದೆ ಅದ್ರ ಬಗ್ಗೆ. ಬಟ್ ಇಲ್ಲಿ ನೀವು ಅದಕ್ಕಿಂತ ಮುಂಚೆ ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ನಾನು ಹೇರ್ ಬೋಸ್ಗಳನ್ನು ಕೂಡ ಮಾಡಿ ತೋರಿಸ್ತಾ ಇದ್ದೆ. ಈ ಫ್ಯಾಬ್ರಿಕ್ ಎಲ್ಲಿ ಸಿಗುತ್ತೆ, ಹೇಗೆ ತೊಗೋಬೇಕು, ಹೇಗೆ ಕಟ್ಟಿಂಗ್ ಮಾಡಬೇಕು, ಹೇಗೆ ಮಾಡಬೇಕು, ಮತ್ತು ಹೇಗೆ ಮಾರ್ಕೆಟಿಂಗ್ ಮಾಡಬೇಕು, ಯಾರು ಈ ಕೆಲಸ ನಮಗೆ ಕೊಡ್ತಾರೆ, ಹೇಗೆ ನಾವು ಇದನ್ನು ಪ್ರಾಡಕ್ಟ್ನ ಮಾಡಿ ಅವ್ರಿಗೆ ಕಳಿಸ್ಬೇಕು, ಸೊ ಎಲ್ಲ ಕೂಡ ನಾನು ಆಲ್ರೆಡಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಹಳೆ ವೀಡಿಯೋಸ್ದಲ್ಲಿ. ಮತ್ತು ಡಿಸ್ಕ್ರಿಪ್ಷನಲ್ಲಿ ಒಂದು ನಾನು ನಿಮಗೆ ಡೀಟೇಲಾಗಿ ಮಾತನಾಡಿದ್ದೀನಿ ಆ್ಯಂಡ್ ತೋರಿಸಿದ್ದೀನಿ ಕೂಡ ಯಾವ ರೀತಿ ನನಗೆ ಈ ಕೆಲಸ ಸಿಗ್ತಾ ಇದೆ ಅಂತ ಹೇಳಿ. ಸೊ ಅದು ಒಂದು ಸಾರಿ ಇದು ನೋಡಿ, ವಿತ್ ನಾನಲ್ಲಿ ಎಲ್ಲ ತೋರಿಸಿದ್ದೀನಿ ನಿಮಗೆ ಹೇಗೆ ನನಗೆಲ್ಲ ಇದು ಒಂದು ಕೆಲಸ ಸಿಗ್ತಾ ಇದೆ ಅಂತ ಹೇಳಿ. ಒಂದು ಸಾರಿ ಚೆಕ್ ಮಾಡಿ ನೋಡಿ, ಓಕೆ. ಆ್ಯಂಡ್ ಈ ಎಲ್ಲ ಪ್ರಾಡಕ್ಟ್ಗಳದ್ದು ಡೀಟೇಲ್ಸು ನಿಮಗೆ ಹಳೆ ವೀಡಿಯೋಸ್ಗಳಲ್ಲೇ ಸಿಗುತ್ತೆ. ಈಗಾಗಲೇ ಇವನ್ನೆಲ್ಲವನ್ನೂ ಕೂಡ ನಾನು ಸ್ಟಾಕ್ ಮಾಡಿದ್ದೀನಿ. ಸೊ ಇವಾಗ ಹೇಗೆ ನಮಗೆ ಕೆಲಸ ಸಿಗುತ್ತೆ ಅದೇ ರೀತಿ ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಸೊ ಅದು ಇದನ್ನು ಏನು ಮಾಡ್ತೀವಿ ಅಂದರೆ ಅವ್ರಿಗೆ ಕಸ್ಟಮರ್ಸ್ಗೆ ಕಳಿಸ್ತಾ ಇರ್ತೀನಿ. ಸೊ ನನಗೆ ಈ ರೀತಿ ಆರ್ಡರ್ಸ್ಗಳು ಬರ್ತಾ ಇರುತ್ತೆ. ಸೊ ಲೇಬ್ಲಿಂಗ್ ಎಲ್ಲ ಮಾಡಿಬಿಟ್ಟು ಹೇಗೆ ಹಚ್ಚಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಡೀಟೇಲ್ ಹಳೆ ವೀಡಿಯೋಸ್ಗಳಲ್ಲೆಲ್ಲ ಹೇಳಿದ್ದೀನಿ. ಆ್ಯಂಡ್ ಸುಮಾರು ಜನ ಇವಾಗ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀರಿ ಅಂತ ಹೇಳಿದ್ರಿ. ಆ್ಯಂಡ್ ಅವ್ರಿಗೂ ಕೂಡ ಇವಾಗ ಆರ್ಡರ್ಸ್ಗಳು ಬರ್ತಾ ಇದೆ ಅಂತ ಹೇಳಿದರೆ ತುಂಬ ಖುಷಿ ಆಯಿತು. And all the best. And ಇವತ್ತಿನ ಈ ವಿಡಿಯೋ ಏನಿದೆಯಲ್ವಾ, ಇಲ್ಲಿ ನಾನು ನಿಮಗೆ ಫಾರ್ಮ್ ಶೀಟ್ ತೋರಿಸ್ತಾ ಇದ್ದೀನಿ. ಈ ಫಾರ್ಮ್ ಶೀಟು ನಾರ್ಮಲಿ ನಿಮಗೆ ಸುಮಾರು ಥರದಲ್ಲಿ ಸಿಗುತ್ತೆ. ಆ್ಯಂಡ್ ಇವತ್ತು ನನ್ನ ಕೈಲಿರುವಂಥ ಫಾರ್ಮ್ ಶೀಟು 40 ರೂಪಾಯಿಗೆ ಮೀಟರ್ ಸಿಗುತ್ತೆ. ಆ್ಯಂಡ್ ಇದು ಒಂದು ಕಾಟನ್ ಬಟ್ಟೆ ನಾನು ಇಲ್ಲಿ ಬಳಸ್ತಾ ಇದ್ದೀನಿ ಇವತ್ತು ಪ್ರಾಡಕ್ಟ್ ಮಾಡೋದಕ್ಕೋಸ್ಕರ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಈ ರೀತಿ ಕಾಟನ್ ಬಟ್ಟೆ, ಇದು ಪ್ಯೂರ್ ಕಾಟನ್ ಬಟ್ಟೆ. ನಾನು ಇರೋ ಕಡೆ ಸುಮಾರು ಜನ ಕೇಳ್ತಾ ಇದ್ರಿ ಈ ಫ್ಯಾಬ್ರಿಕ್ನ ನೀವು ಎಲ್ಲಿಂದ ತರ್ತೀರಾ ಅಂತ ಹೇಳಿ. ಸೊ ಈ ಫ್ಯಾಬ್ರಿಕ್ ನಾನು ಇರೋ ಕಡೆ ಹೋಲ್ಸೇಲಿಂದ ತರ್ತಾ ಇರುವಂಥದ್ದು. ಯಾಕಂದರೆ ನಾವು ಯಾವುದೇ ಒಂದು ಪ್ರಾಡಕ್ಟ್ಗಳನ್ನು ಮನೆಯಲ್ಲಿ ಸ್ಮಾಲ್ ಬಿಸ್ನೆಸ್ ಅಂತ ಸ್ಟಾರ್ಟ್ ಮಾಡಿದಾಗ ನಾವು ಹೋಲ್ಸೇಲ್ ತಂದ್ರೇ ನಮಗೆ ಸ್ವಲ್ಪ ಒಂದು ಒಳ್ಳೆ ಉಪಯೋಗ ಆಗೋದು. ಇಲ್ಲ ಅಂತಂದರೆ ನೀವು ಮೀಟ್ರ್ಗಟ್ಟಲೆ ಸ್ವಲ್ಪ ಕಾಸ್ಟ್ಲಿ ತಂದುಬಿಟ್ರೆ ಅಂತಂದರೆ ಸೊ ಅವಾಗ ಏನಾಗುತ್ತೆ ಅಂದರೆ ನಾವು ಮಾಡುವಂಥ ಬಿಸ್ನೆಸ್ ಚೆನ್ನಾಗಿ ನಡೆಯೋದಿಲ್ಲ. ಸೊ ಹೀಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಹೋಲ್ಸೇಲ್ ರೇಟಲ್ಲಿ ತೊಗೊಂಡು ಬಂದಿರ್ತೀನಿ ಇದನ್ನು. ಸೊ ನನಗೆ 250 ರುಪೀಸ್ಗೆ 5 ಮೀಟ್ರ್ ಸಿಕ್ಕಿರುವಂಥದ್ದು ಇದು ಕಾಟನ್ ಬಟ್ಟೆ. ಆ್ಯಂಡ್ ಇದು ನಾನು ತೊಗೊಂಡು ಬಂದಿದ್ದೀನಿ. ಇದರಲ್ಲಿಂದ ಆಲ್ರೆಡಿ 2 ಪ್ರಾಡಕ್ಟ್ ಮಾಡಿ ತೋರಿಸಿದ್ದೀನಿ ನಾನು ಹಳೆ ವೀಡಿಯೋಸ್ಗಳಲ್ಲಿ. ಆ್ಯಂಡ್ ಇದು ಇನ್ನೂ ಸುಮಾರು ಬಟ್ಟೆ ಹಾಗೆ ಉಳಿದಿರುವಂಥದ್ದು. ಸೊ ಇದರಿಂದಲೇ ನಾನು ಒಂದು ಯೂನಿಕ್ ಪ್ರಾಡಕ್ಟ್ ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಮಾಡಿ ತೋರಿಸೋದ್ರ ಜೊತೆಗೆ ನಾನು ಇದನ್ನು Meeshoದಲ್ಲಿ ಕೂಡ ಹಾಕ್ತಾ ಇದ್ದೀನಿ ಸೆಲ್ಲರ್ ಅಕೌಂಟಲ್ಲಿ. ಸೊ ಅಲ್ಲಿಂದ ನನಗೆ ಏನು ಆರ್ಡರ್ಸ್ಗಳು ಬರುತ್ತೆ ಅದನ್ನು ಕೂಡ ಕಂಪ್ಲೀಟ್ ಮಾಡೋಣ ಅಂತ ಹೇಳಿ. ನನಗಿವಾಗ ಆಫ್ಲೈನ್ ಇದು ಆರ್ಡರ್ಸ್ಗಳು ಬರ್ತಾ ಇದೆ. ಎಲ್ಲಿ ನನ್ನ ಮನೆ ಹತ್ರ ಒಂದು ಚಿಕ್ಕದೊಂದು ಮಾಲ್ ಇದೆ. ಸೊ ಅವ್ರು ತೊಗೋತಾರೆ ನನ್ನ ಕಡೆಯಿಂದ. ಸೊ ಅವ್ರು ಇವಾಗ ಸದ್ಯಕ್ಕೆ 10 ಆರ್ಡ್ರ್ ಕೊಟ್ಟಿರುವಂಥದ್ದು ಈ ಪ್ರಾಡಕ್ಟು. ಸೊ 10 ಪೀಸು ನಾವು ಇವತ್ತು ಮಾಡ್ತಾಯಿದ್ವಿ. ಸೊ ಹೀಗಾಗಿ ನಾನು ಒಂದು ಸ್ಯಾಂಪಲ್ ಹಾಗೆಯೇ ನಿಮಗೆ ಮಾಡಿ ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ವಿ. ಈ ಫಾರ್ಮ್ ಶೀಟ್ ಏನು ಹೇಳಿದ್ನಲ್ವ, ಈ ಫಾರ್ಮ್ ಶೀಟು 4 ಥರದಿಂದ ಬರುತ್ತೆ.
ಸೊ ಇದು 40 ರೂಪಾಯಿಗೆ ಇಷ್ಟೊಂದು ಬಂದಿರುವಂಥದ್ದು. ಓಕೆ, ಸೊ ಇಲ್ಲಿ ನಾನಿವಾಗ ಮೆಜರ್ಮೆಂಟ್ ಹೇಳ್ತಾ ಹೋಗ್ತೀನಿ. ಸೊ ಮೆಜರ್ಮೆಂಟ್ ಮೇನ್ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಸೊ ಇಲ್ಲಿ ಅಗಲಕ್ಕೆ ನಾನು 13.5 ಇಂಚು ತೊಗೊಂಡಿರುವಂಥದ್ದು. ಲೈನಿಂಗ್ ಬಟ್ಟೆ ಹಾಕಿದ್ದೀನಿ ನಾನು. ಲೈನಿಂಗ್ ಇಲ್ಲ ಅಂತಂದರೆ ನೋಮೆನ್ ಯೂಸ್ ಮಾಡ್ಬೋದು ನೀವು. ಓಕೆ, ನೋಮೆನ್ ನಾನು ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ. ಇದು ನಾನು ಯಾಕೆ ತೋರಿಸೋದ್ರಲ್ಲಿ ಜಸ್ಟ್ ಸ್ಯಾಂಪಲ್ ಮಾಡಿ ತೋರಿಸ್ತಾ ಇರುವಂಥದ್ದು. ಸೊ ಹೀಗಾಗಿ ನಾನು ಲೈನಿಂಗ್ ಬಟ್ಟೆ ಹಾಕಿದ್ದೀನಿ, ಮತ್ತು ಮಧ್ಯದಲ್ಲಿ ಫಾರ್ಮ್ ಶೀಟ್ ಹಾಕಿದ್ದೀನಿ. ಸೊ ಈ ರೀತಿ ನೀವು ಲೇಯರ್ ತೊಗೋಬೇಕಾಗುತ್ತೆ. ಮೂರು ರೀತಿಯಲ್ಲಿ ಲೇಯರ್. ಫಸ್ಟ್ ನೀವು ಕಾಟನು, ನಂತರ ಇಲ್ಲಿ ಫಾರ್ಮ್ ಶೀಟು, ಅದಾದ ನಂತರ ಕೆಳಗಡೆ ಲೈನಿಂಗ್ ಹಾಕಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೇನು ನೋಮೆನ್ ಸಿಗ್ತಾ ಇಲ್ಲ ಅಂತಂದರೆ ಸೊ ಪರವಾಗಿಲ್ಲ. ಸೊ ಅದು ನಿಮ್ಗೆ ಗೊತ್ತಿಲ್ಲ ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಅಗಲಕ್ಕೆ ನಾನು ಇಲ್ಲಿ ತೊಗೋತಾ ಇರುವಂಥದ್ದು ಎಷ್ಟು ನೋಡ್ತಾ ಇರ್ಬೋದು, 13 ನಾನು ಇಂಚು ತೊಗೋತಾ ಇದ್ದೀನಿ. ಓಕೆನಾ? ಸೊ ನಾನು ನಿಮಗೆ ಮೆಜರ್ಮೆಂಟ್ ಇಲ್ಲಿ ಮೆನ್ಷನ್ ಮಾಡಿರ್ತೀನಿ ಸ್ಕ್ರೀನ್ ಮೇಲೆ, ಸೊ ನೋಡ್ಕೊಳ್ಳಿ. ಆ್ಯಂಡ್ ಇಲ್ಲಿ ಉದ್ದಕ್ಕೆ ಎಷ್ಟು ತೊಗೋತಾ ಇದ್ದೀನಿ, ಉದ್ದಕ್ಕೆ 9.5 ತೊಗೋತಾ ಇರೋದು, ಅಗಲಕ್ಕೆ 13 ತೊಗೋತಾ ಇರುವಂಥದ್ದು. ಓಕೆ, ಸೊ ಇನ್ನೊಂದು ಸಲ ತೋರಿಸ್ತಾ ಇದ್ದೆ ನೋಡಿ, 13 ಇಂಚು ತೊಗೊಂಡಿರುವಂಥದ್ದು. ಆ್ಯಂಡ್ ಇದು ಸೆಂಟಿಮೀಟ್ರಲ್ಲಿ ಎಷ್ಟಾಗುತ್ತೆ ಅಂತ ನಾನು ಸ್ಕ್ರೀನ್ ಮೇಲೆ ತೋರಿಸ್ತೀನಿ. ಆ್ಯಂಡ್ ಉದ್ದಕ್ಕೆ ಇಲ್ಲಿ 9.5 ತೊಗೋತಾ ಇದ್ದೀನಿ, 9.5 ತೊಗೋತಾ ಇದ್ದೀನಿ. ಇಷ್ಟಾದರೆ ಸಾಕಾಗುತ್ತೆ. ಓಕೆ, ಒಂದು ಪೆನ್ನು ಒಂದು ಬುಕ್ ತೊಗೊಂಡ್ಬಿಟ್ಟು ಇದನ್ನು ಜಸ್ಟ್ ನೀವು ಮೆಜರ್ಮೆಂಟ್ನ ಬರೆದಿಟ್ಕೊಳ್ಳಿ ಆ್ಯಂಡ್ ಟ್ರೈ ಮಾಡಿ. ಆ್ಯಂಡ್ ಇವಾಗ ಇದನ್ನು ನಾನೇನು 3 ಶೀಟು ನೋಡಿ ಈ ರೀತಿ ಮಾಡಿದ್ದೀನಿ. ಆ್ಯಂಡ್ ಮಧ್ಯ ಮಧ್ಯದಲ್ಲಿ ನಾನು ಸೇಫ್ಟಿ ಪಿನ್ ಹಾಕಿ ಇದನ್ನು ಫಿಕ್ಸ್ ಮಾಡಿದ್ದೀನಿ. ಓಕೆ, ಸೇಫ್ಟಿ ಪಿನ್ ಹಾಕಿ ಇಟ್ಕೋಬೇಕಾಗುತ್ತೆ ಫಸ್ಟಿಗೆ. ಆ್ಯಂಡ್ ಅದಾದ ನಂತರ ಇಲ್ಲಿ ನಾನೊಂದು ಸ್ಕೇಲು ಮತ್ತು ಒಂದು ಚಾಕ್ ಪೀಸ್ ತೊಗೋತಾ ಇದ್ದೀನಿ. ಸಾಮಾನ್ಯವಾಗಿ ನಾನು ಚಾಕ್ ಪೀಸೇ ಜಾಸ್ತಿ ಯೂಸ್ ಮಾಡೋದು, ಯಾಕಂದರೆ ಮಾರ್ಕರ್ ಅಷ್ಟೊಂದು ನನಗೆ ಕಂಫರ್ಟ್ ಅನಿಸಲ್ಲ. ಸೊ ಹೀಗಾಗಿ ಚಾಕ್ ಪೀಸ್ ತೊಗೊಂಡಿದ್ದೀನಿ. ಸೊ ಮಧ್ಯದಲ್ಲಿ ಇಲ್ಲಿ ನೋಡಿ ಈ ರೀತಿ ನಾವು ಲೈನ್ಸ್ಗಳನ್ನ ಹಾಕ್ತಾ ಹೋಗಬೇಕು. ತುಂಬ ಡಿಫ್ರೆಂಟ್ ಆಗಿರುವಂಥ ಯೂನಿಕ್ ಪ್ರಾಡಕ್ಟ್ ತೋರಿಸ್ತಾ ಇದ್ದೀನಿ ನಾನು. ಇದುವರೆಗೂ ನನ್ನ ಚಾನಲಲ್ಲಿ ಮೇ ಬಿ ನಾನು ಈ ಪ್ರಾಡಕ್ಟ್ ಮಾಡಿಲ್ಲ ಅಂತ ಅನ್ಕೋತೀನಿ. ಆ್ಯಂಡ್ ಸುಮಾರು ಜನ ಕೇಳ್ತಾಯಿದ್ರು ಈ ಪ್ರಾಡಕ್ಟ್ ನಿಮ್ಮ ಹತ್ರ ಸಿಗುತ್ತಾ ಅಂತ ಕೇಳ್ತಾಯಿದ್ರು ನನಗೆ ಇಲ್ಲಿ ಮನೆ ಹತ್ರ ಎಲ್ಲ. ಸೊ ನಾನು ಹೇಳಿದೆ ಒಂದು ಸಾರಿ ತೋರಿಸಿ ನೋಡೋಣ, ಕಸ್ಟಮೈಸ್ ಮಾಡ್ಬೋದೇನೋ ಅಂತ ಹೇಳಿ. ಸೊ ಅವಾಗ ನೋಡಿದಾಗ ನನಗನ್ನಿಸ್ತು ಎಸ್ ಮಾಡ್ಬೋದಲ್ವಾ, ಸೊ ಏನು ತೊಂದರೆ ಇಲ್ಲ ಅಂತ. ಸೊ ಇದನ್ನು ಮಾಡ್ತಾಯಿದ್ದೀನಿ. ಸೊ ಇದು ಆ್ಯಕ್ಚುಲಿ ಶಾಪ್ನವ್ರು ಕೂಡ ಹೇಳಿದರು 10 ಪೀಸ್ ಕೊಟ್ಟಿರಿ, ಸೊ ನೆಕ್ಸ್ಟ್ ನಮಗೆ ಮತ್ತೆ ಆರ್ಡರ್ಸ್ಗಳೆಲ್ಲ ಬರ್ತಾ ಹೋದರೆ ಜನ ತಗೋತಾ ಇದ್ದರೆ ಸೊ ಮತ್ತೆ ನೆಕ್ಸ್ಟ್ ನಾವು ಸ್ವಲ್ಪ ಜಾಸ್ತಿ ಆರ್ಡರ್ಸ್ಗಳನ್ನ ಕೊಡ್ತೀವಂತ ಹೇಳಿದ್ದಾರೆ. ಆ್ಯಂಡ್ GST ಬಗ್ಗೆ ಸುಮಾರು ಜನ ಕೇಳ್ತಾ ಇದ್ರಿ ಅಲ್ವಾ. ಸೊ GSTನ ಸಿಂಪಲಾಗಿ ನೀವು ಆನ್ಲೈನಿಂದ ಕೂಡ ತೊಗೋಬೋದು. ವಿದೌಟ್ GST ಕೂಡ ನೀವು ಸ್ಮಾಲ್ ಬಿಸ್ನೆಸ್ನ ಮನೆಯಿಂದ ಸ್ಟಾರ್ಟ್ ಮಾಡ್ಬೋದು. ನನ್ನ ಚಾನಲಲ್ಲಿ ನಿಮಗೆ ವಿದೌಟ್ GST ನೀವು ಹೇಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು, ಯಾವ್ಯಾವ ರೀತಿ ಪ್ರಾಡಕ್ಟ್ಗಳು ಮಾಡ್ಬೋದು, ಹೇಗೆ ನೀವು ಅದನ್ನು ಮಾರಾಟ ಮಾಡೋದು, ಅದ್ರ ಬಗ್ಗೆ ಎಲ್ಲ ನಾನು ನಾಲೆಜ್ ಕೊಡ್ತಾ ಇರ್ತೀನಿ. ನನ್ನ ಚಾನಲಲ್ಲಿ ಕಂಪ್ಲೀಟ್ ವೀಡಿಯೋಸ್ಗಳು ನೋಡಿದರೆ ಎಲ್ಲ ಅದ್ರ ಬಗ್ಗೆನೇ ಇರುತ್ತೆ. ಯೂನಿಕ್ ಯೂನಿಕ್ ಪ್ರಾಡಕ್ಟ್ಗಳನ್ನ ನಾನಿಲ್ಲಿ ನಿಮಗೆ ಮಾಡೋದ್ರಿಂದ ಹಿಡಿದು ಮಾರ್ಕೆಟಿಂಗ್ವರೆಗೂ ಎಕ್ಸ್ಪ್ಲೇನ್ ಮಾಡಿರ್ತೀನಿ. ಸೊ ಇದರಿಂದ ಏನಾಗುತ್ತೆ ಅಂದರೆ ನಿಮಗೆ ಎಲ್ಲ ನಾಲೆಜು ವೀಡಿಯೋಸ್ಗಳು ನೋಡಿದಾಗ ಗೊತ್ತಾಗುತ್ತೆ. ಅಂದರೆ ಒಂದೊಂದು ವೀಡಿಯೋಸ್ಗಳಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿನ ಆಲ್ಮೋಸ್ಟ್ ನಾನು ಎಕ್ಸ್ಪ್ಲೇನ್ ಮಾಡಿರ್ತೀನಿ. ಓಕೆನಾ? ಸೊ ಇಲ್ಲಿ ನೋಡಿ ಈ ರೀತಿ ನಾನು ಲೈನ್ಸ್ಗಳನ್ನು ಎಳೀತಾ ಹೋಗ್ತಾ ಇದ್ದೀನಿ. ಆ್ಯಂಡ್ ಇದು ಸ್ಕೇಲ್ ಬೇಕಾಗುತ್ತೆ, ಹಾಗೆ ಎಳೆಯೋಕ್ಕೆ ಹೋಗಬೇಡಿ, ಚೆನ್ನಾಗಿ ಬರೋದಿಲ್ಲ. ಸೊ ಸ್ಕ್ವೇರ್ ಶೇಪಲ್ಲೇ ಬರಬೇಕಾಗುತ್ತೆ. ಸೊ ನಾರ್ಮಲಿ ಒಂದು ಸ್ಕೇಲು ಒಂದು ಚಾಕ್ ತೊಗೊಂಡು ಈ ರೀತಿ ಮಾಡ್ತಾಯಿದ್ದೀನಿ. ಇದು ಸಪೋಸ್ ಏನಾದರೂ ನಮಗೆ ಇನ್ನೂ ಜಾಸ್ತಿ ಆರ್ಡರ್ಸ್ಗಳು ಬರೋಕ್ಕೆ ಶುರು ಮಾಡಿದರೆ, ಸೊ ಫ್ಯಾಬ್ರಿಕ್ ಡಿಸೈನು ಮತ್ತು ಕಲರ್ ಡಿಸೈನ್ಸ್ ಮತ್ತು ಅಂದರೆ ಇವಾಗ ಕಲರ್ ಕಾಂಬಿನೇಷನ್ ಎಲ್ಲ ನೋಡ್ಕೊಂಡ್ಬಿಟ್ಟು ಸೊ ಆ ರೀತಿ ಫ್ಯಾಬ್ರಿಕನ್ನು ನಾನು ತಂದು ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಬಟ್ ಅದರ ಸ್ಯಾಂಪಲ್ ಯಾವ ರೀತಿ ನಾನು ಇವಾಗ ಮಾಡಿ ತೋರಿಸ್ತೀನಿ ಅದೇ ರೀತಿಯೇ ಇರುತ್ತೆ. ಆ್ಯಂಡ್ ಇದು ನಾರ್ಮಲಿ ಹೆಣ್ಮಕ್ಳಾಯಿತು ಮತ್ತು ವಯಸ್ಸಾದವರಾಯ್ತು ಎಲ್ಲರೂ ಕೂಡ ಯೂಸ್ ಮಾಡ್ಬೋದು, ಲೇಡೀಸು ಯೂಸ್ ಮಾಡ್ಬೋದು, ಜೆಂಟ್ಸ್ ಕೂಡ ಯೂಸ್ ಮಾಡ್ಬೋದು. ಅಂಥ ಪ್ರಾಡಕ್ಟ್ನ ನಾನಿಲ್ಲಿ ಮಾಡಿ ತೋರಿಸ್ತಾ ಇರುವಂಥದ್ದು. ಓಕೆನಾ? ಇವಾಗ ನಾನು ಏನು ಸ್ಕ್ವೇರ್ ಶೇಪ್ ಹಾಕಿದ್ದೀನಿ ಅದ್ರ ಮೇಲೆ ನಾನು ಇವಾಗ ಹೊಲಿಗೆ ಹಾಕ್ತಾ ಹೋಗ್ತೀನಿ. ಓಕೆನಾ? ಸೊ ಹೀಗಾಗಿ ನಾನು ಹೇಳ್ತಾ ಇರುವಂಥದ್ದು, ನಾನು ಏನು ಇವಾಗ ಲೈನ್ ಎಳ್ದಿದ್ದೀನಿ ಅದ್ರ ಮೇಲೇ ಹೊಲಿಗೆನ ಹಾಕ್ತಾ ಹೋಗಬೇಕಾಗುತ್ತೆ. ಸೊ ನನ್ನ ಸ್ಟಿಚಿಂಗ್ ಮಷಿನ್ ಬಗ್ಗೆ ನೀವು ಸುಮಾರು ಜನ ಕೇಳ್ತಾ ಇದ್ರಿ, ಸ್ಟಿಚಿಂಗ್ ಮಷಿನ್ ಎಲ್ಲಿಂದ ತೊಗೊಂಡ್ರಿ ಮತ್ತು ಇದು ಹೇಗೆ ಯೂಸ್ ಆಗುತ್ತೆ ಅಂತ. ಇದು ಮಲ್ಟಿಪಲ್ ಯೂಸ್ ಮಾಡುವಂಥ ಒಂದು ಮಷೀನು. ಆ್ಯಂಡ್ ಇದರಲ್ಲಿ ಸುಮಾರು ಎಂಬ್ರಾಯ್ಡ್ರ್ ಕೂಡ ಇದೆ, ಒಂದು 20-26 ಎಂಬ್ರಾಯ್ಡ್ರ್ ಡಿಸೈನ್ಸ್ಗಳನ್ನೆಲ್ಲ ಆರಾಮಾಗಿ ಮಾಡ್ಕೋಬೋದು. ಆ್ಯಂಡ್ ಇದು ಆ್ಯಕ್ಚುಲಿ ಮೇನ್ ಅಂತಂದರೆ ಇವಾಗ ಇತ್ತೀಚಿನ ಕಾಲದಲ್ಲಿ ಸಿ ಸೆಕ್ಷನ್ ಆಗಿರುತ್ತೆ ಹೆಣ್ಮಕ್ಳಿಗೆ. ಆ್ಯಂಡ್ ತುಂಬ ಹೊತ್ತು ಮಷಿನ್ ಮೇಲೆ ಕೂಡೋಕ್ಕಾಗಲ್ಲ. ಸೊ ಅಂಥವ್ರಿಗೆ ಇದು ಮಷಿನ್ ತುಂಬ ಈಸಿ ಅಂತ ಹೇಳ್ಬೋದು. ಯಾವುದೇ ರೀತಿ ಬ್ಯಾಕ್ ಪೇನ್ ಬರೋದಿಲ್ಲ. ಯಾಕಂದರೆ ಅದು ಹಳೆಯ ಕಾಲದ್ದು ಮಷೀನು ತುಳಿದು ತುಳಿದು ಏನಾಗುತ್ತೆ ಅಂದರೆ ನಮಗೆ ಕಾಲು ನೋವು ಮತ್ತು ಬೆನ್ನು ಎಲ್ಲ ಬರುತ್ತೆ, ಭಾಳ ಹೊತ್ತು ಕೂಡೋಕ್ಕೆ ಕೂಡ ಆಗಲ್ಲ, ಆಲಸಾಗುತ್ತೆ. ಬಟ್ ಇದು ಮಷೀನ್ ಹಾಗಿಲ್ಲ, ತುಂಬ ಸ್ಮೂತಾಗಿ ಹೋಗುತ್ತೆ. ಆ್ಯಂಡ್ ಇದಲ್ಲೂ ಕೂಡ ಮೇನ್ ಮುಖ್ಯ ಹೇಳಬೇಕು ಅಂತಂದರೆ, ಆ್ಯಂಡ್ ಇದು ಎಲೆಕ್ಟ್ರಿಕ್ ಅಲ್ವಾ, ಸೊ ಇದು ತುಂಬ ಈಸಿಯಾಗಿ ಇದನ್ನು ನಾವು ಯೂಸ್ ಮಾಡ್ಬೋದು. ಬೇಕಾದ ಕಡೆ ಹೋಗ್ಬಿಟ್ಟು ಅದನ್ನು ನೀವು ನೆಲದಲ್ಲಿ ಕೂಡ ಇಟ್ಕೊಂಡು ಚೆನ್ನಾಗಿ ಯೂಸ್ ಮಾಡ್ಬೋದು. ಓಕೆ, ಸೊ ಇದು ನಾನು ಯೂಸ್ ಮಾಡ್ತಾಯಿದ್ದು ಒಂದು 2-3 ವರ್ಷ ಆಯಿತು. ಆ್ಯಂಡ್ ಯಾವುದೇ ಪ್ರಾಬ್ಲಮ್ಸ್ ಇಲ್ಲ, ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಆ್ಯಂಡ್ ನನ್ನ ಬಿಸ್ನೆಸ್ಸಲ್ಲಿ ಇದು ತುಂಬಾ ಹೆಲ್ಪ್ ಆಗ್ತಾಯಿದೆ ಕೂಡ. ಸೊ ಇದ್ರ ಬಗ್ಗೆ ನಾನು ಡೀಟೇಲಾಗಿ ವೀಡಿಯೋ ಬೇಕಂದರೆ ಕಾಮೆಂಟ್ ಮಾಡಿ. ಸೊ ಖಂಡಿತವಾಗ್ಲೂ ಇದ್ರ ಬಗ್ಗೆ ಡೀಟೇಲಾಗಿ ನಾನೊಂದು ವೀಡಿಯೋ ಮಾಡ್ತೀನಿ. ಓಕೆನಾ? ಸೊ ಇವಾಗ ನಾನು ಚೌಕಾಕಾರದಲ್ಲಿನೇ ಏನು ನಾನು ಇವಾಗ ಆಲ್ರೆಡಿ ಚಾಕ್ ಪೀಸಿಂದ ಏನಿದು ಮಾಡಿದ್ದೆ ಮಾರ್ಕರ್ ಮೇಲೆ ಎಲ್ಲ ಕೂಡ ಇವಾಗ ಹೊಲಿಗೆ ಹಾಕಿದ್ದೀನಿ. ಆ್ಯಂಡ್ ಇದು ನೋಡಿ ಇವಾಗ ಅದು ಕಂಪ್ಲೀಟ್ ಆಗಿದೆ. ಸೊ ಇದೇ ರೀತಿನ ಹಾಕಿದರೆ ಪ್ರಾಡಕ್ಟು ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಯಾವುದೇ ಒಂದು ಪ್ರಾಡಕ್ಟ್ನ ನಾವು ಮಾಡುವಾಗ ತುಂಬ ಪ್ರೊಫೆಷ್ನಲಾಗಿ ಹೊಲಿಯೋದನ್ನು ಸ್ವಲ್ಪ ಮನಸ್ಸಿನಲ್ಲಿ ಇಟ್ಕೊಂಡೇ ಹೊಲಿಬೇಕು. ಯಾಕಂದರೆ ಅದು ಪ್ರೊಫೆಷ್ನಲಾಗಿ ಕಾಣಿಸ್ತಾ ಇಲ್ಲ ಅಂತಂದರೆ ಸೊ ಆರ್ಡರ್ಸ್ಗಳು ಬರೋದು ತುಂಬ ಕಡಿಮೆ ಆಗುತ್ತೆ. ಸೊ ಹೀಗಾಗಿ ನಾನು ಪ್ರೊಫೆಷ್ನಲಾಗಿ ಯಾವ ರೀತಿ ಡಿಸೈನ್ಸ್ಗಳಿರುತ್ತೆ ಅಬ್ಸರ್ವ್ ಮಾಡಿ ಯಾವುದೇ ಒಂದು ಪ್ರಾಡಕ್ಟ್ ನೋಡಿದ್ರು ಕೂಡ ಸೊ ಅದೇ ರೀತಿಯೇ ನೀವು ಇಲ್ಲಿ ಮಾಡಬೇಕಾಗುತ್ತೆ. ಸೊ ಹೀಗಾಗಿ ನಾನು ಸ್ಕ್ವೇರ್ಸ್ಗಳನ್ನ ಹಾಕ್ತಾ ಇರುವಂಥದ್ದು. ನಾರ್ಮಲಿ ಹಾಕಿದರೆ ಇವಾಗ ಹಾಗೇ ಹಾಕಿಬಿಟ್ಟೆ ಅಂತಂದರೆ ಅಷ್ಟೊಂದು ಚೆನ್ನಾಗಿ ಫಿನಿಶಿಂಗ್ ಬರೋಲ್ಲ. ಬಟ್ ಆದರೆ ಈ ರೀತಿ ನಾವು ಮಧ್ಯ ಮಧ್ಯದಲ್ಲಿ ಹೊಲಿಗೆನ ಹಾಕಿಬಿಟ್ಟು ಚೆನ್ನಾಗಿ ಫಿಕ್ಸ್ ಮಾಡಿದ್ವಿ ಅಂದರೆ ಫಾರ್ಮ್ ಶೀಟನ್ನು ತುಂಬ ಚೆನ್ನಾಗಿ ಉಬ್ಬಿ ಪ್ರಾಡಕ್ಟು ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನೋಡಿ ಕಂಪ್ಲೀಟ್ ಆಗಿದೆ. ನೀವು ನೋಡ್ತಾ ಇರೋದು ಹೊಲಿಗೆ ಹಾಕಿದ್ದೀನಿ ನಾನು ನೋಡಿ ಅಲ್ವಾ. ಸೊ ಇದಾದ ನಂತರ ಏನು ಮಾಡ್ಬೇಕಂತಂದರೆ, ಸೊ ಇವು ಇಲ್ಲಿ ನೋಡಿ ಮೇನ್ ಅಂತಂದರೆ ಈ ಶೀಟನ್ನು ನಾವು ನೋಡಿ ಇಲ್ಲಿ ಎಷ್ಟು ಸ್ಮೂತಾಗಿದೆ ಅಂದರೆ, ಆ್ಯಂಡ್ ಇದರಲ್ಲಿ ತುಂಬ ಚೆನ್ನಾಗಿದು ಯೂಸ್ ಆಗುತ್ತೆ ಆ್ಯಕ್ಚುಲಿ. ಆ್ಯಂಡ್ 3 ಲೇಯರ್ ಹಾಕಿದ್ದೀನಿ ಆ್ಯಂಡ್ ತುಂಬ ಸ್ಟಿಪ್ಪಾಗಿ ಕೂಡ ಕಾಣಿಸುತ್ತೆ. ಇವಾಗ ನೋಡಿ ಮಧ್ಯದಲ್ಲಿ ನಾನು ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಇಲ್ಲಿ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಎಷ್ಟು ಮಾರ್ಕ್ ಮಾಡ್ತಾಯಿದ್ದೀನಿ? ಒಂದೊಂದು ಇಂಚು, 1 ಇಂಚು, 1 ಇಂಚು ಉದ್ದಕ್ಕೆ, 1 ಇಂಚು ಅಗಲಕ್ಕೆ ನಾವಿಲ್ಲಿ ಏನು ಮಾಡ್ಕೋ ಸ್ಕ್ವೇರ್ ಶೇಪಲ್ಲಿ ಮಾರ್ಕ್ ಮಾಡ್ಕೋಬೇಕು.
ನೋಡಿ ಈ ರೀತಿ, ನೋಡಿ ಈ ರೀತಿ ನಾನಿಲ್ಲಿ ಸ್ಕ್ವೇರ್ ಶೇಪಲ್ಲಿ ಈ ರೀತಿ ಟಿಕ್ ಮಾಡ್ತಾಯಿದ್ದೀನಿ. 1 ಇಂಚು ಅಗಲ, 1 ಇಂಚು ಉದ್ದ ನೋಡ್ಕೊಂಡು ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ಸೊ ಇಲ್ಲಿ ಕೂಡ ನಾನು ಅದೇ ರೀತಿಯೇ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ ಈ ರೀತಿ. ಓಕೆನಾ? ಸೊ ಇದಾದ ನಂತರ ಏನು ಮಾಡಬೇಕಂತಂದರೆ, ಇದೇನು ನಾವು ಇವಾಗ ಮಾರ್ಕ್ ಮಾಡಿದ್ದೀವಿ ನೋಡಿ, ಅದನ್ನು ನೋಡ್ಕೊಂಡು ಕರೆಕ್ಟಾಗಿ ನೋಡಿಕೊಂಡು ಇದನ್ನೇನು ಮಾಡ್ಕೊಂಡು ಕಟ್ ಮಾಡಬೇಕು. ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು ಅಂದರೆ ಪ್ರಾಡಕ್ಟು ಫಿನಿಶಿಂಗ್ ಚೆನ್ನಾಗಿ ಬರೋದಿಲ್ಲ. ಸೊ ಇವಾಗ ಏನು ಮಾಡ್ತೀನಿ, ಇದು ಕಾರ್ನರ್ ಏನು ನಾವು ಇವಾಗ ಮಾಡಿದ್ದೀವಿ, ಮಾರ್ಕ್ ಮಾಡಿದ್ದೀವಿ, ಇದನ್ನು ಕಟ್ ಮಾಡ್ತೀನಿ. ಓಕೆ, ಸೊ ಇವಾಗ ಕಟ್ ಮಾಡೋಣ. ನೋಡಿಕೊಂಡು ನಿಧಾನವಾಗಿ ಕಟ್ ಮಾಡಿ. 3 ಲೇಯರ್, 3 ಲೇಯರ್ ಇದೆ ಅಲ್ವಾ? ಸೊ ಹೀಗಾಗಿ ಕಟ್ ಮಾಡುವಾಗ ಸ್ವಲ್ಪ ಕೇರ್ಫುಲ್ಲಾಗಿ ನೋಡಿಕೊಂಡು ಕಟ್ ಮಾಡಿ. ನೋಡಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ನಾನು ತುಂಬ ನಿಧಾನವಾಗಿ ಹೇಳ್ತಾ ಇರ್ತೀನಿ, ಯಾಕಂದರೆ ಹೊಲಿಗೆ ಬರಲ್ಲ ಅನ್ನೋ ಹೆಣ್ಮಕ್ಳು ಕೂಡ ಕಲಿತು ಅವರು ಕೂಡ ಮನೆಯಿಂದ ಏನಾದರೂ ಕೆಲಸ ಮಾಡಲಿ ಅಂತ ಸ್ವಲ್ಪ ನಿಧಾನವಾಗಿ ಪ್ರತಿಯೊಂದೂ ಎಕ್ಸ್ಪ್ಲೇನ್ ಮಾಡಿರ್ತೀನಿ. ಹೊಲಿಗೆ ಬರೋರಿಗೆ ಸ್ವಲ್ಪ ಬೋರ್ ಅನ್ನಿಸ್ಬೋದು ನನ್ನ ಮಾತುಗಳು, ಬಟ್ ಅದೇ ಹೊಲಿಗೆ ಬರಲ್ಲ ಅನ್ನೋ ಹೆಣ್ಮಕ್ಳು ಕೂಡ ತುಂಬ ಮನೇಲಿ ಏನು ಮಾಡಬೇಕಂತ ಅನ್ನೋ ಮಕ್ಕಳಿಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ. ಸೊ ಇವಾಗ ನೋಡಿ ಈ ರೀತಿ ಇದು ನೋಡೋದಕ್ಕೆ ಕಾಣಿಸ್ತಾ ಇದೆ. ಓಕೆ, ಸೊ ಶೇಪ್ ಇದು ಇದೇ ರೀತಿಯೇ ಬರಬೇಕು. ಸೊ ನೋಡ್ಕೊಳ್ಳಿ. ಸೊ ಇವಾಗ ಏನು ಮಾಡ್ತೀನಿ ಅಂತಂದರೆ ನೋಡಿ, ಇನ್ನೊಂದು ಸಾರಿ ತೋರಿಸ್ತಾ ಇದ್ದೀನಿ. ಸೊ ಮಧ್ಯದಲ್ಲಿ ಏನು ಮಾಡ್ಬೇಕಂದ್ರೆ ಈ ರೀತಿಯಲ್ಲಿ ಫೋಲ್ಡ್ ಮಾಡಬೇಕು. ಓಕೆ, ಫೋಲ್ಡ್ ಮಾಡಿಬಿಟ್ಟು ನಾವೇನು ಮಾಡ್ಬೇಕಂದ್ರೆ ಇಲ್ಲಿ ಜಿಬ್ ಯೂಸ್ ಮಾಡಬೇಕು. ಜಿಬ್ ಅಂತ ಕೂಡ ನಾವು ಹೇಳ್ತೀವಿ. ಸೊ ಇಲ್ಲಿ ಜಿಬ್ ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನು ಸ್ವಲ್ಪ ಮೇನ್ ನೆನಪಿಟ್ಟಿನಲ್ಲಿ ಇಟ್ಕೊಳ್ಳಿ. ನಾರ್ಮಲಿ ಇವಾಗ ನಮಗೆ ಮಾರ್ಕೆಟಲ್ಲಿ ಹೋದಾಗ ನನಗೆ 5-5 ರೂಪಾಯಿಗಂತ ಈ ರೀತಿ ಕೂಡ ಜಿಪ್ಗಳು ಸಿಗುತ್ತೆ. ನಾರ್ಮಲಿ ಇದು ಚಿಕ್ಕ ಚಿಕ್ಕ ಇದಕ್ಕೆ ನಾವೆಲ್ಲ ಯೂಸ್ ಮಾಡ್ತೀವಿ, ಬ್ಯಾಗ್ಸು ಅಥವಾ ಪೌಚಸ್ಗೆ ಯೂಸ್ ಮಾಡ್ತೀವಿ. ಬಟ್ ಇದನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಓಕೆ, ಸೊ ಇದು ಯೂಸ್ ಮಾಡಿದರೆ ಅಷ್ಟೊಂದು ಚೆನ್ನಾಗಿ ಫಿನಿಶಿಂಗ್ ಬರೋಲ್ಲ. ಸೊ ಹೀಗಾಗಿ ನಾನು ಇದನ್ನು ಸ್ಕಿಪ್ ಮಾಡ್ತಾಯಿದ್ದೀನಿ. ನಾರ್ಮಲಿ ಈ ರೀತಿ ನಾವು ಎರಡು ಕಾರ್ನರ್ಗೆ ಅಟ್ಯಾಚ್ ಮಾಡೋದಿರುತ್ತೆ, ಬಟ್ ನಾನು ಇದನ್ನು ಆ ರೀತಿ ಅಟ್ಯಾಚ್ ಮಾಡಲ್ಲ. ಈ ರೀತಿ ನಾನು ಇದನ್ನು ತೊಗೊಂಡಿರುವಂಥದ್ದು ಜಿಪ್ದು. ಸೊ ಇದು ನಾರ್ಮಲಿ ನಿಮಗೆ ಮೀಟ್ರ್ ವೈಸ್ ಸಿಗುತ್ತೆ. ಓಕೆ, ಸೊ ಇದು ಮೀಟ್ರ್ ವೈಸ್ ಸಿಗುತ್ತೆ. ಇದು ನಿಮಗೆ ಒಂದು 10-10 ರುಪೀಸ್ಗೆ ಮೀಟರ್ ಅಂತ ಕೊಟ್ಟಿರುವಂಥದ್ದು. ಸೊ ನಿಮ್ಮ ಊರಲ್ಲಿ ಎಷ್ಟಕ್ಕಿದೆ ಅಂತ ನನಗೆ ಗೊತ್ತಿಲ್ಲ. ಈ ಜೊತೆ ರನ್ನರ್ ತೊಗೋಬೇಕಾಗುತ್ತೆ, ಈ ರೀತಿ ರನ್ನರು. ಸೊ ಇದು ತುಂಬಾ ಕ್ವಾಲಿಟಿ ಚೆನ್ನಾಗಿರೋದು ರನ್ನರೇ ತೊಗೋಬೇಕು. ಇಲ್ಲ ಅಂತಂದರೆ ಏನಾಗುತ್ತೆ ಅಂದರೆ ಜಿಬ್ಬು ಕರೆಕ್ಟಾಗಿ ಕೂಡೋದಿಲ್ಲ. ಸೊ ಇಲ್ಲಿ ನಾನು ಇವೆರಡನ್ನೂ ತೊಗೊಂಡಿದ್ದೀನಿ. ಆ್ಯಂಡ್ ಸಿಂಪಲಾಗಿ ನಾನು ಏನು ಮಾಡ್ತೀನಿ ಅಂದರೆ ನೋಡ್ಕೊಂಡು ಇಲ್ಲಿ ಮೇಲ್ಗಡೆ ಸ್ಟಿಚ್ ಹಾಕ್ತೀನಿ. ಓಕೆ, ಈ ರೀತಿ. ನಂತರ ಇಲ್ಲಿಂದ ಕಟ್ ಮಾಡ್ತೀನಿ. ಸೊ ಕಟ್ ಮಾಡಿಬಿಟ್ಟು ನಂತರ ಇಲ್ಲಿ ಸ್ಟಿಚ್ ಮಾಡೋ. ಸೊ ಒಂದು ಸಾರಿ ಎರಡು ಸಾರಿ ನೀವು ಏನಾದರೂ ಮಿಸ್ಟೇಕ್ ಮಾಡಿದ್ರು ಕೂಡ ಪರವಾಗಿಲ್ಲ, ಬಟ್ ಆದರೆ ಟ್ರೈ ಮಾಡಿ. ಸೊ ಇದು ಒಳ್ಳೆ ಒಂದು ಚೆನ್ನಾಗಿರುವಂಥ ಒಂದು ಸ್ಮಾಲ್ ಬಿಸ್ನೆಸ್ ಓಪನ್ ಮಾಡೋದಕ್ಕೆ ಒಂದು ಯೂನಿಕ್ ಒಂದು ಪ್ರಾಡಕ್ಟ್ ಇದೆ ಆ್ಯಕ್ಚುಲಿ. ಸೊ ಇದು ಇವಾಗ ತುಂಬ ನಡೀತಾ ಇದೆ. ಆಲ್ ಸೀಸನ್ ಎಲ್ಲ ಕಡೆ ಕೂಡ ಎಲ್ಲರೂ ತೊಗೊಂಡೇ ತೊಗೋತಾರೆ ಇದನ್ನ. ಆಲ್ಮೋಸ್ಟ್ ಜೆಂಟ್ಸು ತೊಗೋಬೋದು, ಲೇಡೀಸು ಕೂಡ ತೊಗೋತಾರೆ, ಸುಮಾರು ಜನ ತೊಗೋತಾರೆ, ಇಲ್ಲ ಅಂತ ಹೇಳಲ್ಲ. ಬಟ್ ಆದರೆ ಮೇನ್ ಫ್ಯಾಬ್ರಿಕ್ಕು ಮತ್ತು ಫಿನಿಶಿಂಗು ಚೆನ್ನಾಗಿರಬೇಕು. ಸೊ ಅಂದಾಗ ಮಾತ್ರ ಏನಾಗುತ್ತೆ ಅಂದರೆ ನಿಮಗೆ ಜನ ಕೇಳಿ ತಗೋತಾರೆ. ಸೊ ನೋಡಿ, ಎರಡು ಕಡೆ ನಾನು ಇವಾಗ ಜಿಪ್ ಈ ರೀತಿ ಅಟ್ಯಾಚ್ ಮಾಡ್ತಾ ಇದ್ದೀನಿ ಆ್ಯಂಡ್ ಸ್ಟಿಚ್ ಮಾಡೋಣ. ಓಕೆ, ಸ್ಟಿಚ್ ಮಾಡೋದಕ್ಕೆ ಇನ್ನೊಂದು ಸ್ವಲ್ಪ ಹೇಳ್ತಾ ಇದ್ದೀನಿ ನೋಡಿ. ಸ್ಟಿಚ್ ಹೇಗೆ ಮಾಡ್ತಾ ಇದ್ದೀವಿ, ಫಸ್ಟಿಗೆ ನಾವೇನು ಮಾಡ್ತೀವಿ ಅಂದರೆ ಫ್ಯಾಬ್ರಿಕ್ ಹೇಗೆ ತೊಗೋಬೇಕು ನೋಡಿ.
ಯಾಕಂದರೆ ಹೊಸದಾಗಿ ಯಾರಾದರೂ ಮಾಡ್ತಾಯಿದ್ರೆ ಅವರಿಗೆ ಸ್ವಲ್ಪ ಗೊತ್ತಾಗಲ್ಲ ಅಂತ ಅನ್ಕೋತೀನಿ. ಈ ರೀತಿ ಮಾಡಿ ನೋಡಿ, ಒಳಗಡೆಯಿಂದ ಹೊಲಿಗೆ ಹಾಕಬೇಕು. ಓಕೆ, ಒಳಗಡೆಯಿಂದ ಹೊಲಿಗೆ ಹಾಕಬೇಕು, ಹೊರಗಡೆಯಿಂದ ಹೊಲಿಗೆ ಹಾಕಬಾರ್ದು, ಕನ್ಫ್ಯೂಸ್ ಆಗಬೇಡಿ. ಸೊ ನೋಡ್ಕೊಂಡು ಇಲ್ಲಿ ನಾನಿವಾಗ ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡಿ ಈ ರೀತಿ. Okay, so same as it is. ಮತ್ತು ಇವಾಗ ಈ ಕಡೆ ಕೂಡ ನಾನು ಸೇಮ್ ಅದೇ ರೀತಿಯೇ ಹೊಲಿಗೆ ಹಾಕ್ತೀನಿ. ಡಬಲ್ ಹೊಲಿಗೆ ಹಾಕ್ತಾ ಇರುವಂಥದ್ದು. ಸೊ ನೀವು ಕೂಡ ಡಬಲ್ ಹೊಲಿಗೆನೇ ಹಾಕಿ. ಆ್ಯಂಡ್ ಈ ಸೈಡು ಕೂಡ ನಾನು ಅದೇ ರೀತಿ ಇವಾಗ ಹೊಲಿಗೆ ಹಾಕ್ತಾಯಿದ್ದೀನಿ, ನೋಡ್ಕೊಳ್ಳಿ. ಇದು ಕನಿಷ್ಠ ಒಂದು ಬೆಳಿಗ್ಗೆ ಸಂಜೆವರೆಗೂ ನೀವೇನಾದರೂ tailoring ಜಾಬ್ ನೋಡಿ ಈ ರೀತಿ ಸ್ಟಿಚ್ ಮಾಡಬೇಕು. ಎರಡು ಸೈಡು ನಾನು ಡಬಲ್ ಡಬಲ್ ಹೊಲಿಗೆನ ಹಾಕ್ತಾ ಹೋಗ್ತಾ ಇದ್ದೀನಿ ನೋಡಿ ಈ ರೀತಿ. ಸೊ ಇದು ಕಂಪ್ಲೀಟ್ ಆದಮೇಲೆ ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಆ್ಯಕ್ಚುಲಿ. ಸೊ ಇದು ಫೋಟೋ ಶೂಟ್ ಮಾಡೋದನ್ನು ಕೂಡ ನಾನು ಹೇಳಿದ್ದೀನಿ. ಪ್ರಾಡಕ್ಟು ಯಾವ ರೀತಿ ಫೋಟೋ ಶೂಟ್ ಮಾಡಬೇಕು ಅನ್ನೋದನ್ನು ಹಳೆ ವೀಡಿಯೋಸ್ಗಳಲ್ಲಿ ಹೇಳಿದ್ದೀನಿ ಕೂಡ. ಸೊ ಯಾರೆಲ್ಲ ನೋಡಿಲ್ಲ ಆ ವೀಡಿಯೋನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಯಾವ ರೀತಿ ಫೋಟೋ ಶೂಟ್ ಮಾಡಬೇಕು ಅಂತ. ಯಾಕಂದರೆ ಫೋಟೋನ ಕರೆಕ್ಟಾಗಿ ಕ್ಲಿಕ್ ಮಾಡದೆ ಹೋದರೂ ಕೂಡ ಆರ್ಡರ್ಸ್ಗಳು ಬರೋದಿಲ್ಲ. ಆ್ಯಂಡ್ ಇಲ್ಲಿ ರನ್ನರ್ ನಾನು ಇಲ್ಲಿ ಅಟ್ಯಾಚ್ ಮಾಡ್ತಾ ಇದ್ದೀನಿ ನೋಡಿ ಈ ರೀತಿ. ಓಕೆ, ಸೊ ಫಸ್ಟ್ ಟೈಮ್ ಇದ್ದವ್ರು ನೋಡ್ಕೊಳ್ಳಿ ಯಾವ ರೀತಿ ನಾನು ಹಾಕ್ತಾ ಇದ್ದೀನಿ ಅಂತ. ಅದೇ ರೀತಿಯಲ್ಲಿ ನೀವು ಆ್ಯಡ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಎರಡು ರೀತಿಯಿಂದ ಆ್ಯಡ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಫಸ್ಟಿಗೆ ನಾವೇನು ಮಾಡ್ತೀವಿ ಅಂದರೆ ಇದಕ್ಕೆ ಈ ರೀತಿ ಹಾಕಿಬಿಟ್ಟು ಇದನ್ನು ನೋಡಿ ಒಂದು ಸಾರಿ ಹಾಕಿದ್ದೀನಾ, ಸೊ ಅದೇ ರೀತಿಯೇ ಪಕ್ಕದಲ್ಲಿ ಕೂಡ ನಾವು ಅದನ್ನು ಅಟ್ಯಾಚ್ ಮಾಡ್ತೀವಿ ನೋಡಿ ಇವಾಗ ಈ ರೀತಿ. ಸೊ ಇಲ್ಲಿ ಕೂಡ ಪಕ್ಕದಲ್ಲೇ ಇರೋದನ್ನು ನಾರ್ಮಲಿ ಈ ರೀತಿ ಅಟ್ಯಾಚ್ ಮಾಡ್ತಾ ಇದ್ದೇನೆ ನೋಡಿ. ಈ ರೀತಿಯಲ್ಲಿ ಅಟ್ಯಾಚ್ ಮಾಡಿ ಇದು ನೋಡಿ, ಇದನ್ನ ಕೆಳಗಡೆ ಜಗ್ಬೇಕು ಈ ರೀತಿ ಮಾಡಿಬಿಟ್ಟು ಅದನ್ನು ತೆಗಿಬೇಕು. ತೆಗೆದ್ಬಿಟ್ಟು ಇಲ್ಲಿ ಮೇಲ್ಗಡೆಯಿಂದ ಮತ್ತೆ ಇದನ್ನು ಹಾಕಬೇಕು. ಮತ್ತೆ ಇದನ್ನು ಏನು ಮಾಡ್ಕೊಂಡ್ರೆ ಅಟ್ಯಾಚ್ ಮಾಡಬೇಕು ಈ ರೀತಿ. ಪ್ರತಿಯೊಂದನ್ನು ನಾನು ಇಲ್ಲಿ ನಿಮಗೆ ನೋಡಿ ಇವಾಗ ನಾನು ಹಾಕಿದ್ದೀನಿ. ಇವಾಗ ಈ ರೀತಿಯಲ್ಲಿ ಮುಂದ್ಗಡೆಯಿಂದ ಇದು ಕ್ಲೋಸ್ ಆಗಿದೆ, ಬಟ್ ಹಿಂದ್ಗಡೆಯಿಂದ ನಾನು ಮತ್ತೆ ಅದನ್ನು ಅಟ್ಯಾಚ್ ಮಾಡಿದ್ದೀನಿ. ಈ ರೀತಿಯೇ ಮಾಡಬೇಕು, ಓಕೆನಾ. ಸೊ ಇದಾದ ನಂತರ ಇವಾಗ ನೆಕ್ಸ್ಟ್ ಸ್ಟೆಪ್ಪು ಸ್ಟಿಚಿಂಗು. ಸೊ ಇದನ್ನು ಒಳಗಡೆ ಇರೋ ಬಟ್ಟೆಯನ್ನು ಹೊರಗಡೆ ತರಬೇಕು. ಸೊ ಎಕ್ಸ್ಟ್ರಾ ಇರುವಂಥ ಜಿಪ್ಪು ಏನಿದೆ ಅಲ್ವಾ ಫ್ಯಾಬ್ರಿಕ್, ಅದನ್ನ ಆದಮೇಲೆ ಕಟ್ ಮಾಡೋಣ. ಬಟ್ ಆದರೆ ಸದ್ಯಕ್ಕೆ ಇವಾಗ ಕಟ್ ಮಾಡ್ತಾಯಿಲ್ಲ ನಾನು. ಜಸ್ಟ್ ಇವಾಗ ಇದನ್ನು ಹೊರಗಡೆ ಅಂದರೆ ಒಳಗಡೆ ಇರೋ ಫ್ಯಾಬ್ರಿಕ್ನ ಹೊರಗಡೆ ತರ್ತಾಯಿದ್ದೆ, ಉಲ್ಟಾ ಮಾಡ್ತಾಯಿದ್ದೀನಿ ಅಂತ ಹೇಳ್ತಿದ್ದೀನಿ. ಸೊ ನಂತರ ಸೈಡಲ್ಲಿ ಹೊಲಿಗೆನ ಹಾಕಬೇಕು, ಓಕೆನಾ. ಸೊ ಎಕ್ಸ್ಟ್ರಾ ಏನಾದರೂ ನಿಮ್ಗೆ ಅನಿಸಿದರೆ ಸ್ವಲ್ಪ ಕಟ್ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಓಕೆ, ಸೊ ಇವಾಗ ನಾನು ಏನು ಮಾಡ್ತೀನಿ, ಸೀದಾ ಸೀದಾ ಹೊಲಿಗೆನ ಹಾಕ್ತೀನಿ ನೋಡಿ. ಇವಾಗ ಸೀದಾ ಸೀದಾ ಮೊದಲು ಹೊಲಿಗೆ ಹಾಕ್ತಾಯಿದ್ದೀನಿ.
ಇದಕ್ಕೆ ಡಬಲ್ ಹೊಲಿಗೆ ಹಾಕ್ತಾ ಇರುವಂಥದ್ದು. ನೀವು ಕೂಡ ಡಬಲ್ ಹೊಲಿಗೆನ ಹಾಕಿ ಜಸ್ಟ್ ಇದನ್ನ. ಓಕೆ, ಸೊ ಎರಡು ಸೈಡಲ್ಲೂ ನಾನಿವಾಗ ಸೇಮ್ ಸೀದಾ ಸೀದಾ ಲೈನೇ ಹಾಕ್ತಾ ಇರುವಂಥದ್ದು. ಸೀದಾ ಸೀದಾ ಹೊಲಿಗೆ ಹಾಕೋದಕ್ಕೆ ನೀವು ಬರುತ್ತೆ ಅಂದರೆ ಯಾರು ಬೇಕಾದರೂ ಕೂಡ ಇದನ್ನು ಮಾಡ್ಬೋದು. ಇವಾಗ ನಾನು ಹೊಲಿಗೆ ಹಾಕಿ ಆಗಿದೆ. ಸೊ ಇವಾಗ ಏನು ಮಾಡ್ತೀನಿ ಅಂತಂದರೆ, ಸೊ ಇವಾಗ ಇದರ ಕಾರ್ನರಲ್ಲಿ ಏನಿದೆ ಅಲ್ವಾ ಬಿಟ್ಟಿದ್ದೀವಿ, ಸೊ ಅದನ್ನು ಸ್ಟಿಚ್ ಮಾಡಬೇಕು. ಹೇಗೆ ಮಾಡೋದಂತ ತೋರಿಸ್ತೀನಿ. ಸೊ ಸೈಡಲ್ಲಿ ಏನು ಮಾಡಬೇಕು ಅಂದರೆ ಇದನ್ನು ಜಸ್ಟ್ ಈ ರೀತಿ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿಬಿಟ್ಟು ನೋಡಿ ಈ ರೀತಿ ತ್ರಿಕೋನ ಶೇಪ್ ಒಂಥರ ಸ್ವಲ್ಪ ಪ್ರೆಸ್ ಮಾಡಿದರೆ ಅದು ತ್ರಿಕೋನ ಶೇಪಲ್ಲಿ ಟೈಪ್ ಬರುತ್ತೆ. ಸೊ ನಂತರ ಅಲ್ಲಿ ಏನು ಮಾಡ್ಕೊಂಡ್ರೆ ಸ್ಟಿಚ್ ಹಾಕಬೇಕು. ಓಕೆನಾ? ಸೊ ಇವಾಗ ನಾನು ಇದಕ್ಕೆ ಸ್ಟಿಚ್ ಹಾಕ್ತಾಯಿದ್ದೀನಿ ನೋಡಿ, ತೋರಿಸ್ತಾ ಇದ್ದೀನಿ ಇನ್ನೊಂದು ಸಾರಿ. ಈ ರೀತಿ ಇದನ್ನ ಫೋಲ್ಡ್ ಮಾಡಬೇಕು. ಸೊ ನೋಮೆನ್ ಯೂಸ್ ಮಾಡಿದ್ರು ಕೂಡ ತುಂಬ ಪರ್ಫೆಕ್ಟಾಗಿ ಬರುತ್ತೆ ಆ್ಯಂಡ್ ಪ್ರೊಫೆಷ್ನಲ್ ಆಗಿ ಕೂಡ ಕಾಣಿಸುತ್ತೆ. ಆ್ಯಂಡ್ ಇದು ನೋಡಿ ಈ ರೀತಿ ಕೂಡ ನೀವು ಹೊಲಿಬೋದು, ಪ್ರಾಕ್ಟೀಸ್ ಕೂಡ ನೀವು ಈ ರೀತಿ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ನೆಕ್ಸ್ಟ್ ಟೈಮ್ ನಿಮಗೆ ನೋಮೆನಲ್ಲಿ ಕೂಡ ಮಾಡಿ ತೋರಿಸು ಅಂದರೆ ಸೊ ನೋಮೆನಲ್ಲಿ ಕೂಡ ಒಂದ್ಸರಿ ಮಾಡೋಣ. ಓಕೆ, ಏನು ತೊಂದರೆ ಇಲ್ಲ. ಅದರಲ್ಲೂ ಕೂಡ ನಾನು ನಿಮಗೆ ಪ್ರೊಫೆಷ್ನಲಾಗಿ ಒಂದು 2-3 ಐಟಮ್ಸ್ ಮಾಡಿ ಹಾಕಿದ್ದೀವಿ. ಬಟ್ ಸೊ ಸದ್ಯಕ್ಕೆ ನಾನು ಇದನ್ನೇ ಇವಾಗ ಒಳಗಡೆ ಲೈನಿಂಗ್ ಬಟ್ಟೆನೇ ಬಳಸ್ಕೊಂಡಿರುವಂಥದ್ದು. ಸೊ ಇವಾಗ ನಾನು ಕಾರ್ನರಲ್ಲಿ ಕೂಡ ಡಬಲ್ ಲೇಯರ್ ಇವಾಗ ಹೊಲಿಗೆ ಹಾಕ್ತಾಯಿದ್ದೀನಿ ನೋಡಿ ಈ ರೀತಿ. ಸೇಮ್ ಎರಡೆರಡು ಹೊಲಿಗೆನ ಹಾಕಬೇಕು. ಆ್ಯಂಡ್ ಇನ್ನೊಂದು ನಂದು ಚಾನಲ್ ಇದೇ ಒಂದು ಇದೇ ಚಾನಲಲ್ಲೇ ಅಟ್ಯಾಚ್ ಆಗಿರುವಂಥದ್ದು, ಕೆಳಗಡೆ ಲಿಂಕ್ ಕೊಟ್ಟಿದ್ದೆ ನಾನು. ಸೊ ಅದರಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ, ಇದನ್ನು ಹೇಗೆ ನಾವು ಮಾಡೋದು ಮತ್ತು ಹೇಗೆ ಮಾರ್ಕೆಟಿಂಗ್ ಮಾಡೋದು ಅಂತ ಎಲ್ಲ ಹೇಳಿದ್ದೀನಿ. ಆ್ಯಂಡ್ ಆ ಚಾನಲಲ್ಲಿ ಇನ್ಮೇಲಿಂದ ನಾನು ಹಿಂದಿ ವೀಡಿಯೋಸ್ಗಳು ಮಾಡ್ತಾಯಿದ್ದೀನಿ, ಹಿಂದಿ ಲ್ಯಾಂಗ್ವೇಜಲ್ಲಿ ಬರುತ್ತೆ. ಬಟ್ don't worry, ಕನ್ನಡದಲ್ಲಿ ಕೂಡ ನಾನು ಕೆಳಗಡೆ ಟೈಪ್ ಮಾಡಿರ್ತೀನಿ. ಯಾಕಂದರೆ ಸುಮಾರು ಆಡಿಯನ್ಸ್ ಏನಿದ್ದಾರೆ ಹಿಂದಿ ಆಡಿಯನ್ಸ್ ಕೂಡ ಅದರಲ್ಲಿ ಇರುವಂಥದ್ದು. ಸೊ ಅವರು ಕೂಡ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ, ಹೀಗಾಗಿ ನಾನು ಅದನ್ನು ಸ್ವಲ್ಪ ಹಿಂದಿಯಲ್ಲಿ ಕನ್ವರ್ಟ್ ಮಾಡಿದ್ದೀನಿ. ಅಲ್ಲಿ ನಂದು ಸುಮಾರು ವೀಡಿಯೋಸ್ಗಳು ಬರುತ್ತೆ, ಹೊಸ ಹೊಸ ನ್ಯೂ ವೀಡಿಯೋಸ್ಗಳೇ ಬರುತ್ತೆ, ಫ್ರೆಶ್ ವೀಡಿಯೋಸ್ಗಳೇ ಬರುತ್ತೆ ಇನ್ಮೇಲಿಂದ. ಸೊ ಅವುಗಳನ್ನ ನೋಡ್ತೀವಿ ಅಂತಂದರೆ ಖಂಡಿತವಾಗ್ಲೂ ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮಗೆ ಇದ್ರ ಬಗ್ಗೆ ಏನಾದರೂ ಕನ್ಫ್ಯೂಷನ್ ಇದ್ದರೆ ನಾನು ಆಲ್ರೆಡಿ ವೀಡಿಯೋಸ್ಗಳನ್ನ ಹಾಕಿದ್ದೀನಿ ಅಲ್ಲಿ. ಸೊ ಅವುಗಳನ್ನ ಖಂಡಿತವಾಗ್ಲೂ ಒಂದ್ಸಲ ಚೆಕ್ ಮಾಡಿ, ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ನಾನು ಯಾವ ರೀತಿ ಇದೆ ಅಂತ. ಸೊ ಇವಾಗ ನಾನು ಎರಡು ಕಡೆ ಇವಾಗ ಹೊಲಿಗೆ ಹಾಕಿ ಆಗಿದೆ. ಇವಾಗ ಸಿಂಪಲ್ಲಾಗಿ ನಾವೇನು ಮಾಡ್ಕೊಂಡ್ರೆ ಇದಕ್ಕೆ ಇಲ್ಲಿ ಸೈಡಲ್ಲಿ ಬಟ್ಟೆನ ಅಟ್ಯಾಚ್ ಮಾಡಬೇಕು. ಓಕೆನಾ? ಸೊ ನಾನು ನಿಮಗೆ ತೋರಿಸ್ತೀನಿ ನೋಡಿ, ಈ ರೀತಿ ಬಟ್ಟೆನ ಅಟ್ಯಾಚ್ ಮಾಡಬೇಕು. ಓಕೆ, ಆ್ಯಂಡ್ ಇವಾಗ ನಿಮಗೆ ಒಂದು ಐಡಿಯಾ ಬಂದಿರ್ಬೋದು. ಇವಾಗ ಯಾರ್ಯಾರು ವೀಡಿಯೋಸ್ಗಳು ನೋಡ್ತಾ ಇದ್ದೀರಿ ಈ ವಿಡಿಯೋನ, ಸೊ ಕಾಮೆಂಟ್ ಮಾಡಿ ನಾನು ಯಾವ ಪ್ರಾಡಕ್ಟ್ ಮಾಡ್ತಾ ಇದ್ದೀನಿ ಅಂತ, ಮತ್ತು ಯಾವ ಊರಿಂದ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಿ, ನಿಮ್ಮ ಊರಿನ ಹೆಸರನ್ನ ತಪ್ಪದೆ ನಾನು ಬರೀರಿ, ನನಗೂ ಕೂಡ ಖುಷಿಯಾಗುತ್ತೆ ನನ್ನ ವೀಡಿಯೋಸ್ನ ಯಾವ್ಯಾವ ಊರಿಂದ ನೋಡ್ತಾ ಇದ್ದಾರಂತ. ಓಕೆನಾ? ಸೊ ಇಲ್ಲಿ ಕೆಳಗಡೆ ನೋಡಿ, ಇವಾಗ ನಾನು ಕೆಳಗಡೆ ಕೂಡ ಬಟ್ಟೆನ ಅಟ್ಯಾಚ್ ಮಾಡ್ತೀನಿ, ಮೇಲ್ಗಡೆ ಕೂಡ ಅಟ್ಯಾಚ್ ಮಾಡಿರುವಂಥದ್ದು. ನಾರ್ಮಲಿ ಇದು ನಾವು ಹಾಕಲೇಬೇಕು, ಅಂದಾಗ ಮಾತ್ರ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ.
ಈ ಪ್ರಾಡಕ್ಟ್ನು ಕೂಡ ನೀವು ನಿಮ್ಮ ಮನೆಯಿಂದಲೇ ತಯಾರಿಸ್ಬೋದು, ಮನೆಯಿಂದಲೇ ಕೆಲಸ ಮಾಡ್ಬೋದು. ಒಳ್ಳೆ ಒಳ್ಳೆ ಆರ್ಡರ್ಸ್ಗಳು ಸಿಗುತ್ತೆ, ಆರ್ಡರ್ಸ್ಗಳನ್ನ ಕಂಪ್ಲೀಟ್ ಮಾಡಿಕೊಡಿ ಆ್ಯಂಡ್ ತುಂಬ ಚೆನ್ನಾಗಿ ಮನೆಗೆ ನೀವು ಸಪೋರ್ಟ್ ಮಾಡ್ಬೋದು. ಅದೇ ರೀತಿ ಪ್ರಾಡಕ್ಟ್ಗಳು ಯಾವ್ಯಾವ ರೀತಿ ಇವಾಗ ಟ್ರೆಂಡಲ್ಲಿ ನಡೀತಾ ಇದೆ ಅದೇ ಪ್ರಾಡಕ್ಟ್ಗಳನ್ನೇ ನಾನು ಯೂನಿಕ್ ಇರೋದನ್ನೇ ತೋರಿಸಿರ್ತೀನಿ. ಆ್ಯಂಡ್ ಪ್ಲಸ್ ನಿಮಗೆ ಸುಮಾರು ಮಾಹಿತಿಗಳನ್ನು ಕೂಡ ಕೊಟ್ಟಿರ್ತೀನಿ ವೀಡಿಯೋಸಲ್ಲಿ. ಆ್ಯಂಡ್ I hope ಸುಮಾರು ಜನ ಇವಾಗ ಇದನ್ನು ನೋಡ್ತಾ ಇದ್ದೀರಿ, ಸುಮಾರು ಜನ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಕೆಲವ್ರಿಗಂತೂ ಆರ್ಡರ್ಸ್ ತುಂಬಾ ಬರ್ತಾ ಇದೆ ಅಂತ ಹೇಳ್ತಾ ಇದ್ರಿ. ತುಂಬ ಖುಷಿ ಆಯಿತು ನನಗೆ. ಲೇಟೆಸ್ಟ್ ಇವಾಗ ಒಬ್ರದ್ದು ಬಂದಿರುವಂಥದ್ದು, ಅವ್ರಿಗೆ ಇವಾಗ 2 ಆರ್ಡ್ರ್ ಹೊಸದಾಗಿ ಶುರುವಾಗಿದೆ. ಅಂದರೆ ಸ್ಟಾರ್ಟ್ ಮಾಡೋದ್ರಿಂದ 2 ಆರ್ಡ್ರ್ ಶುರುವಾಗಿದೆ ಅಂತ ಹೇಳಿದರು. ಯಾವ ರೀತಿ ಪ್ಯಾಕಿಂಗ್ ಮಾಡೋ ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಅದ್ರ ಬಗ್ಗೆ ಕೂಡ ನಾನು ಹೇಳಿದ್ದೀನಿ. ಕಾಮೆಂಟ್ಸ್ಗಳನ್ನ ಒಂದ್ಸರಿ ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ವೀಡಿಯೋಸ್ ಕೆಳಗಡೆ ಇರುವಂಥದ್ದು. ಸೊ ಯಾರದೆಲ್ಲ ಏನು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ರೆ ಅವ್ರದ್ದು ಪಿನ್ ಮಾಡಿರ್ತೀನಿ ನಾನು ಕಾಮೆಂಟ್ಸ್ಗಳನ್ನ, ಖಂಡಿತವಾಗ್ಲೂ ಅವುಗಳನ್ನ ಒಂದ್ಸಾರಿ ಚೆಕ್ ಮಾಡಿ, ಇಲ್ಲಾಂದರೆ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ತೀನಿ ನಾನು, ಇದರಿಂದ ನಿಮ್ಗೆ ಗೊತ್ತಾಗುತ್ತೆ. ಸೊ ಈ ರೀತಿ ನಾವು ಅಂದ್ಕೊಂಡಿರ್ತೀವಿ ಇವೆಲ್ಲ ಏನು ನಡೆಯುತ್ತೆ ಅಂತ, ಬಟ್ ಆದರೆ ಇವೆಲ್ಲ ಮಾಡಿಬಿಟ್ಟು ಸುಮಾರು ಹೆಣ್ಮಕ್ಳು ಮನೆಯಿಂದ ದುಡಿತಾ ಇದ್ದಾರೆ. ಯಾರ ಕೈ ಕೆಳಗೂ ಕೆಲಸಕ್ಕೆ ಹೋಗಬಾರ್ದು, ಮನೆಯಿಂದ ಮಾಡಬೇಕು, ಮಕ್ಕಳನ್ನು ನೋಡ್ಕೋಬೇಕು ಅನ್ನೋ ಹೆಣ್ಮಕ್ಳಿಗೆ ಇದೊಂದು ಒಳ್ಳೆ ಒಂದು ಮನೆಯಿಂದ ಮಾಡುವಂಥ ಒಂದು ಬಿಸ್ನೆಸ್ ಅಂತ ಹೇಳ್ಬೋದು. ಸೊ ಈ ರೀತಿ ಹೊಲಿಗೆ ಬಿಸ್ನೆಸ್ನ ನೀವು ಮನೆಯಿಂದಲೇ ಸ್ಟಾರ್ಟ್ ಮಾಡ್ಬೋದು. ಆ್ಯಂಡ್ ಈ ರೀತಿ ಸಿಂಪಲ್ ಸಿಂಪಲ್ ಆಗಿರುವಂಥ ಪ್ರಾಡಕ್ಟು ಮತ್ತು ಯೂನಿಕ್ ಆಗಿರುವಂಥ ಪ್ರಾಡಕ್ಟ್ಸು, ಸ್ವಲ್ಪ ಟ್ರೆಂಡಲ್ಲಿ ನಡೆಯುವಂಥ ಪ್ರಾಡಕ್ಟ್ಸ್ಗಳ ಬಗ್ಗೆ ಸ್ವಲ್ಪ ಅಪ್ಡೇಟ್ ಇದ್ರಿ ಅಂತಂದರೆ ನೀವು ಕೂಡ ಮನೆಯಿಂದಲೇ ಕೆಲಸವನ್ನು ಸ್ಟಾರ್ಟ್ ಮಾಡ್ಬೋದು. ಓಕೆ, ಸೊ ಇಲ್ಲಿ ನೋಡಿ ಇದು ಕಂಪ್ಲೀಟ್ ಆಗಿದೆ. ನಾನು ಇವಾಗ ನೋಡಿ ಎಕ್ಸ್ಟ್ರಾ ಏನಿದೆ ಅಲ್ವಾ, ಸೊ ಅದನ್ನು ನೋಡಿಕೊಂಡು ಜಿಪ್ ಕಟ್ ಮಾಡಿ ನಿಮಗೆ ಪ್ರಾಡಕ್ಟ್ ಮಾಡಿ ಇದನ್ನು ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ. ಸೊ ಪ್ರಾಡಕ್ಟ್ ಫೈನಲ್ ಲುಕ್ ನೋಡಿ ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ಖಂಡಿತವಾಗ್ಲೂ ಕಾಮೆಂಟ್ ಮಾಡಿ. ಆ್ಯಂಡ್ ನಾನು ಕೂಡ ವೇಟ್ ಮಾಡ್ತಾ ಇರ್ತೀನಿ ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ಅಂತ, ಮತ್ತು ಏನು ನಿಮ್ಮ ಒಪಿನಿಯನ್ ಇದೆ ಅಂತ ಕೂಡ ವೇಟ್ ಮಾಡ್ತಾ ಇರ್ತೀನಿ. ಸೊ ಹೀಗಾಗಿ ನೋಡ್ತಿದ್ದೀರಿ ವೀಡಿಯೋಸ್ ಅಂದರೆ ಕಂಪ್ಲೀಟಾಗಿ ನೋಡಿಬಿಟ್ಟು ಇದಕ್ಕೆ ವೀಡಿಯೋ ಇಷ್ಟ ಆದರೆ ವೀಡಿಯೋಗೆ ಲೈಕ್ ಮಾಡಿ, ಮತ್ತು ನಿಮ್ಮ ಆತ್ಮೀಯರು ಯಾರಾದರೂ ಇದ್ದರೆ ಶೇರ್ ಮಾಡಿ, ಮನೆಯಿಂದ ಈ ರೀತಿ ಕೆಲಸ ಮಾಡ್ಬೋದಲ್ವಾ ಅಂತ. ಓಕೆ, ಸೊ ಇದು ಹೇಗೆ ಅನ್ನಿಸ್ತು ಅಂತ ಖಂಡಿತವಾಗ್ಲೂ ಕಾಮೆಂಟ್ ಮಾಡಿ. ಮತ್ತು ಮಲ್ಟಿಪಲ್ ಯೂಸ್ ಆಗುವಂಥ ಪ್ರಾಡಕ್ಟ್ ಮಾಡಿ ತೋರಿಸ್ತಾ ಇರುವಂಥದ್ದು ನಾನು. ಮಲ್ಟಿಪಲ್ ಯೂಸ್ ಅಂದರೆ ಯಾವುದಕ್ಕೆ ಯೂಸ್ ಆಗುತ್ತೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದೀನಿ ನೋಡಿ. ನಾರ್ಮಲಿ ನಮ್ಮ ಮೇಕಪ್ ಒಂದು ಏನು ಸಾಮಾನುಗಳಿರುತ್ತೆ ಅವುಗಳನ್ನ ಇಡೋದಕ್ಕೆ ಯೂಸ್ ಮಾಡ್ಬೋದು, ಪೆನ್ಸಿಲ್ ರಬ್ಬರ್ಗಳನ್ನ ಯೂಸ್ ಮಾಡ್ಬೋದು. ಜೆಂಟ್ಸ್ ಇದ್ದರೆ ಎಲ್ಲಾದರೂ ಟ್ರಾವೆಲ್ ಮಾಡ್ತಾಯಿದ್ರೆ ನೀವು ಟೂತ್ ಬ್ರಷ್ ಆಯಿತು, ಮತ್ತು ಸುಮಾರು ಥರದ ಒಂದು ಏನು ನಮ್ಮ ಪರ್ಸ್ನಲ್ ಏನು ಇರುತ್ತೆ ಅಂದರೆ ಪ್ರಾಡಕ್ಟ್ಸ್ ಈ ರೀತಿ, ಸೊ ಅವುಗಳನ್ನ ಇಡೋದಕ್ಕೆ ಇದನ್ನು ಯೂಸ್ ಮಾಡ್ತಾರೆ ಹೆಚ್ಚಾನು ಹೆಚ್ಚು. ಸೊ ಈ ರೀತಿ ನೀವು ಇದನ್ನು ಬಳಸ್ಬೋದು. ಆ್ಯಂಡ್ ಸುಮಾರು ಜನ ಇದನ್ನು ತೊಗೊಂಡು ತೊಗೋತಾರೆ, ಫ್ಯಾಬ್ರಿಕ್ ಅಲ್ವಾ, ಸೊ ಇದನ್ನು ವಾಶ್ ಕೂಡ ಮಾಡ್ಬೋದು ಅವರು. ಯಾವಾಗ ಇದು ಅಂದರೆ ಇದನ್ನಾಗುತ್ತೆ, ಸೊ ಮತ್ತೆ ಅದನ್ನು ವಾಶ್ ಮಾಡಿ ಮತ್ತೆ ರೀಯೂಸ್ ಕೂಡ ಮಾಡ್ಬೋದು. ಆ್ಯಂಡ್ ತುಂಬ ಚೆನ್ನಾಗಿರೋಂಥ ಪ್ರಾಡಕ್ಟ್ ಇದು. ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಕಾಟನ್ ಬಟ್ಟೆ ನೀವು ಯೂಸ್ ಮಾಡಿದ್ರಿ ಅಂದರೆ ಇನ್ನೂ ತುಂಬ ಚೆನ್ನಾಗಿದು ಕಾಣಿಸುತ್ತೆ ಆ್ಯಕ್ಚುಲಿ. ಆ್ಯಂಡ್ ನಾನು ತುಂಬ ಸಿಂಪಲಾಗಿ ನಿಮಗೆ ಇಲ್ಲಿ ಹೇಳ್ಕೊಟ್ಟಿದ್ದೀನಿ ಯಾವ ರೀತಿ ಪ್ರಾಡಕ್ಟ್ನ ನಾವು ಯೂಸ್ ಮಾಡ್ಬೋದು ಅಂತ ಕೂಡ. ನಿಮಗಿದು ಪ್ರಾಡಕ್ಟ್ ಇಷ್ಟ ಆಯಿತಾ? ಸೊ ಖಂಡಿತವಾಗ್ಲೂ ಕಾಮೆಂಟ್ ಮಾಡಿ. ಆ್ಯಂಡ್ ಇದನ್ನ ಜೆಂಟ್ಸ್ ಕೂಡ ಯೂಸ್ ಮಾಡ್ಬೋದು, ಲೇಡೀಸ್ ಕೂಡ ಯೂಸ್ ಮಾಡ್ಬೋದು, ವಯಸ್ಸಾದವ್ರು ಕೂಡ ಯೂಸ್ ಮಾಡ್ಬೋದು, ಎಲ್ಲರೂ ಕೂಡ ಯೂಸ್ ಮಾಡ್ಬೋದು. ಟ್ರಾವೆಲ್ ಫ್ರೆಂಡ್ಲಿ ಇದೆ. ಆ್ಯಂಡ್ I hope ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಶೇರ್ ಮಾಡೋದನ್ನು ಮರೆಯಕ್ಕೆ.